ಎಲ್ರಿಗೂ ನಮಸ್ತೆ, welcome back to Paarijaata Kannada YouTube channel. ಇವತ್ತು ನಾನು ಆಲೂ ಟಿಕ್ಕಿ ಫ್ರೈ ಮಾಡ್ತಾ ಇದ್ದೆ. ಫ್ರೈ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಪ್ಯಾಕೆಟ್ ಕೂಡ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ. ಆವಾಗ ನೆನಪಾಯ್ತು ವಿಡಿಯೋ ಮಾಡಿದ್ರಾಯ್ತು ಅಂತ, ಅದಕ್ಕೆ ಇವಾಗ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮಕೇನ್ ಬ್ರ್ಯಾಂಡ್ದು ಆಲೂ ಟಿಕ್ಕಿ ಇದು. ಇದನ್ನು ನಾನು ಒಂದು ಟ್ರೈ ಮಾ ಟ್ರೈ ಇದನ್ನು ಮಾಡಿಲ್ಲ, ಆದರೆ ಬೇರೆದೆಲ್ಲ ಟ್ರೈ ಮಾಡಿದ್ದೀನಿ. ಮಕೇನ್ ಬ್ರ್ಯಾಂಡಲ್ಲಿ ನಾನು ಬೇರೆದು ಫ್ರೆಂಚ್ ಫ್ರೈಸ್ ಆಗಿರ್ಬೋದು, ಆಮೇಲೆ ಪೊಟೆಟೊ ಬೈಟ್ಸು, ಇನ್ನೂ ಏನೇನೋ ಬರುತ್ತಲ್ವ, ಒಂದು ನಾಲ್ಕೈದು ಥರ ಟ್ರೈ ಮಾಡಿದ್ದೀನಿ ಮಕೇನ್ ಬ್ರ್ಯಾಂಡಲ್ಲಿ. ಆದರೆ ಆಲೂ ಟಿಕ್ಕಿ ಟ್ರೈ ಮಾಡ್ತಾ ಇರೋದು ಫಸ್ಟ್ ಟೈಮು. ಸೊ ಅದಕ್ಕೆ ನಿಮಗೂ ವಿಡಿಯೋ ಮಾಡಿ ತೋರಿಸಿದ್ರಾಯ್ತು ಅಂತ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ಇದರಲ್ಲೇ ಚಿಕ್ಕ ಪ್ಯಾಕೆಟ್ ಕೂಡ ಸಿಗ್ತಿರ್ಬೋದು, ಗೊತ್ತಿಲ್ಲ. ಆದರೆ ಪೊಟೆಟೊ ಬೈಟ್ಸು ಆಮೇಲೆ ಫ್ರೆಂಚ್ ಫ್ರೈಸು ಅದರಲ್ಲೆಲ್ಲ ಚಿಕ್ಕ ಚಿಕ್ಕ ಪ್ಯಾಕೆಟ್ ಎಲ್ಲ ಸಿಗ್ತಿತ್ತು. ಆದರೆ ಈ ಸಲ ನಾನು ದೊಡ್ಡ ಪ್ಯಾಕೆಟ್ ತೊಗೊಂಬಂದಿದ್ದೀನಿ. ಇದರಲ್ಲಿ ಎಷ್ಟು ಪೀಸ್ ಇರುತ್ತೋ ಗೊತ್ತಿಲ್ಲ ನನಗೆ. ಇದು ಮೇಲ್ಗಡೆ ಬೇರೆ ಕಟ್ ಮಾಡಿಬಿಟ್ಟಿದ್ದೀನಿ ಇವಾಗ, ಎಲ್ಲಿದೆಯೋ ಏನೋ ಗೊತ್ತಿಲ್ಲ. ಆದರೆ ಇದನ್ನು ನಾಲ್ಕು ಥರ ಫ್ರೈ ಮಾಡ್ಬೋದು, ಬರೀ ಒಂದು ಥರ ಅಲ್ಲ, ನಾಲ್ಕು ಥರದಲ್ಲಿ ಫ್ರೈ ಮಾಡ್ಬೋದು. ಫಸ್ಟ್ ಬಂದು ಡೀಪ್ ಫ್ರೈ ಮಾಡ್ಬೋದು, ಅಂದರೆ ಪೂರ್ತಿ ಆಯಿಲಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ಬೋದು. ಎರಡನೇದು ಓವನಲ್ಲಿ ಫ್ರೈ ಮಾಡ್ಬೋದು. ಮೂರನೇದು ಬಂದ್ಬಿಟ್ಟು ತವಾದಲ್ಲಿ ಫ್ರೈ ಮಾಡ್ಬೋದು. ನಾಲ್ಕನೇದು ಏರ್ ಫ್ರೈಯರಲ್ಲಿ ಕೂಡ ಫ್ರೈ ಮಾಡ್ಬೋದು. ಇದು ನಾನಿವಾಗ ಡೀಪ್ ಫ್ರೈ ಮಾಡ್ತಿದ್ದೀನಿ. ಫ್ರೀಜರಿಂದ ತೆಗೆದ ಮೇಲೆ ಒಂದು ಹತ್ತು ನಿಮಿಷ, ಒಂದಿಲ್ಲ ಅಂದರೆ ಒಂದು ಐದು ನಿಮಿಷನಾದರೂ ಇಡಬೇಕೇನೋ, ಅಂದರೆ ನಾರ್ಮಲ್ ನಮ್ಮ ಮನೆ ಟೆಂಪ್ರೇಚರ್ಗೆಲ್ಲ ಬರಬೇಕಲ್ವ, ಹಂಗೆ ಹಂಗಾಗಿ ಒಂದು ಹತ್ತು ನಿಮಿಷನಾದರೂ ಹೊರಗಡೆ ಬಿಡಬೇಕು. ಇಲ್ಲ ಅಂದರೆ ಫ್ರೀಜರಿಂದ ತೆಗೆದ ತಕ್ಷಣ ಹೋಗ್ಬಿಟ್ಟು ಕರೆದ್ಬಿಟ್ರೆ ಇದೆಲ್ಲ ಎಣ್ಣೆಲಿ ಹಾಕಿದ ತಕ್ಷಣ ಎಲ್ಲ ಎಣ್ಣೆ ಎಲ್ಲ ಸಿಡಿಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೇ ಒಂದು ಹತ್ತು ನಿಮಿಷ ಇಡಬೇಕು. ಆ್ಯಕ್ಚುಲಿ ನಾನು ಫಸ್ಟಿಗೆ ಮಕೆಂದು ಯಾವುದೋ ಒಂದು ಫ್ರೈ ಮಾಡೋಕ್ಕೆ ಹೋಗ್ಬಿಟ್ಟು ಫ್ರೀಜರಿಂದ ತೆಗೆದ ತಕ್ಷಣ ಬಾಣಲೆಯಲ್ಲಿ ಹಾಕ್ಬಿಟ್ಟಿದ್ದೆ, ಎಲ್ಲ ಚಟಾಪಟ ಅಂತ ಎಲ್ಲ ಸಿಡ್ದೋಗ್ಬಿಟ್ಟಿತ್ತು ಮನೆ ತುಂಬ ಎಣ್ಣೆ. ಅದಕ್ಕೆ ನೀವು ಒಂದು ಹತ್ತು ನಿಮಿಷ ಹೊರಗಡೆ ಇಡಿ, ಇಟ್ಬಿಟ್ಟು ಆಮೇಲೆ ನಾರ್ಮಲ್ ಟೆಂಪ್ರೇಚರ್ಗೆ ಬರುತ್ತಲ್ವ. ಇವಾಗ ನೋಡ್ಬೋದು ಕೈಯಲ್ಲೆಲ್ಲ ಮುಟ್ಟೋಕ್ಕಾಗಲ್ಲ, ಅಷ್ಟೊಂದು ಕೋಲ್ಡ್ ಇದೆ. ಇವಾಗ ಹಾಗೆಲ್ಲ ಆಗಬಾರ್ದು, ನಾರ್ಮಲಾಗಿ ಮುಟ್ಟೋ ಥರ ಎಲ್ಲ ಆದಾಗ ಫ್ರೈ ಮಾಡ್ಬೋದು. ಅದರಿಂದ ತೆಗೆದು ಒಂದು ಹತ್ತು ನಿಮಿಷನೇ ಆಗೋಯ್ತು, ಆದರೂ ಇನ್ನೂ ಜಾಸ್ತಿ ಕೋಲ್ಡ್ ಇತ್ತು. ಹಾಗಾಗಿ ನಾನು ಇದಿನ್ನೂ ಯಾವಾಗ ನಾರ್ಮಲ್ ಟೆಂಪ್ರೇಚರ್ಗೆ ಬರುತ್ತೋ ಏನೋ ಅಂತ ಈ ಥರ ಸುಮ್ಮನೆ ಖಾಲಿ ತವ ಖಾಲಿ ಕಡಾಯಿ ಇಟ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡಿದ್ದೀನಿ ಇವಕ್ಕೆ. ನಂತರ ಯಾರಿಗಾದ್ರೂ ಜಾಸ್ತಿ ಹೊತ್ತು ಇದೆಲ್ಲ ನಾರ್ಮಲ್ ಟೆಂಪ್ರೇಚರ್ ಬರೋವರೆಗೂ ಕಾಯೋಕ್ಕಾಗಿಲ್ಲ ಅಂದರೆ ನೀವು ಈ ಥರ ಮಾಡಿರ್ಬೋದು. ಸುಮ್ಮನೆ ಖಾಲಿ ಕಡಾಯಿ ಇಟ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡಿ ಅದರೊಳಗಡೆ ಇಟ್ಟಿದ್ದೆ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ನಾರ್ಮಲಾಗಿ ಆಗಿದೆ. ಇವಾಗ ಫ್ರೈ ಮಾಡೋಣ. ನೋಡ್ಬೋದು ಇಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ.
ನಾನು ನಾಲ್ಕು ಮಾತ್ರ ಫ್ರೈ ಮಾಡ್ತಾಯಿದ್ದೀನಿ. ಈ ಥರ ಇರುತ್ತೆ ನೋಡಿ ಆಲೂ ಟಿಕ್ಕಿ. ಇವಾಗ ಎಣ್ಣೆ ಎಲ್ಲ ಬಿಸಿ ಆಗಿದೆ. ಒಂದು ಸ್ವಲ್ಪ ಹಾಕಿ ನೋಡೋಣ, ಕಟ್ ಮಾಡಿಬಿಟ್ಟು ಇಷ್ಟು. ಇಲ್ಲಿ ಎಣ್ಣೆ ಬಿಸಿಯಾಗಿದೆ ಅಂತ ಅನ್ನಿಸ್ತಾ ಇದೆ, ನೋಡೋಣ. ಮೊದಲು ಎರಡು ಫ್ರೈ ಮಾಡ್ತೀನಿ, ಆಮೇಲೆ ಜಾಗ ಇದ್ದರೆ ಅದೆರಡು ಕೂಡ ಹಾಕ್ಬಿಡ್ತೀನಿ. ಇನ್ನೂ ಜಾಗ ಇದೆ, ಹಾಗಾಗಿ ಇದೆರಡು ಕೂಡ ಒಂದೇ ಸಲ ಫ್ರೈ ಮಾಡಿಬಿಡ್ತೀನಿ. ಆ ಪ್ಯಾಕೆಟ್ ಮೇಲೆ ಮೂರು ನಿಮಿಷ ಡೀಪ್ ಫ್ರೈ ಮಾಡಬೇಕಂತ ಕೊಟ್ಟಿದ್ದಾರೆ. ತವಾ ಫ್ರೈ ಮಾಡಂಗಿದ್ರೆ ಎಂಟು ನಿಮಿಷ ಏನೋ ಇದೆ, ಡೀಪ್ ಫ್ರೈ ಮಾಡಂಗಿದ್ರೆ ಮೂರು ನಿಮಿಷ ಸಾಕು. ಈ ಕಡೆ ಎಲ್ಲ ನೋಡಿ ಒಂದು ಸ್ವಲ್ಪ ಬ್ರೌನ್ ಕಲರಲ್ಲಿ ಆಗ್ತಾ ಇದೆ, ಅದಕ್ಕೆ ಇವಾಗ ಒಂದು ಸ್ವಲ್ಪ ತಿರುಗಿಸ್ಬಿಟ್ಟು ಹಾಕ್ತಾ ಇದ್ದೀನಿ. ಈ ಕಡೆ ಇನ್ನೊಂದು ಎರಡು ನಿಮಿಷ ಫ್ರೈ ಆಗಲಿ, ಆಮೇಲೆ ಮತ್ತೆ ಈ ಕಡೆ ತಿರುಗಿಸ್ಬಿಟ್ಟು ಇನ್ನೊಂದು ನಿಮಿಷ ಫ್ರೈ ಮಾಡಿಬಿಟ್ಟು ತೆಗೆದ್ಬಿಡ್ತೀನಿ ಅಷ್ಟೇ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಫ್ರೈ ಆಗಿದೆ, ತೆಗಿಬೇಕು ಅಷ್ಟೇನೆ. ಇಲ್ಲಿ ನೋಡ್ಬೋದು ಬಿಸಿ ಬಿಸಿ ಆಲೂ ಟಿಕ್ಕಿ ರೆಡಿ ಆಗಿದೆ. ನಾನು ನಾಲ್ಕು ಮಾತ್ರ ಫ್ರೈ ಮಾಡಿದ್ದೀನಿ. ನೋಡಿ ಹೆಂಗಿದೆ, ಕಲರು ಕೂಡ ಚೆನ್ನಾಗಿದೆ. ಇನ್ನೂ ಬಿಸಿಯಾಗಿದೆ, ಮುಟ್ಟಕ್ಕಾಗ್ತಾ ಇಲ್ಲ. ನೋಡಿ ಕ್ರಂಚಿಯಾಗಿದೆ ಮೇಲ್ಗಡೆ, ಒಳಗಡೆ ಸ್ಮೂತಾಗಿದೆ, ಈ ಥರ ಇದೆ. ಜಾಸ್ತಿ ಹೆಲ್ತ್ ಬಗ್ಗೆ ಎಲ್ಲ ಕೇರ್ ಮಾಡಂಗಿದ್ರೆ ತಿನ್ನಕ್ಕೆ ಹೋಗಬೇಡಿ, ಯಾಕಂದರೆ ಒಂದು ಸ್ವಲ್ಪ ಜಾಸ್ತಿ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ, ಆಮೇಲೆ ಫುಲ್ ಫ್ರೋಝನ್ ಫುಡ್ ಬೇರೆ. ಸೊ ನೋಡಿ ಹೆಲ್ತ್ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಂಡಾಗಿದ್ರೆ ಇದನ್ನು ತಿನ್ನಕ್ಕೆ ಹೋಗಬೇಡಿ. ಪರವಾಗಿಲ್ಲ ಅನ್ನೋ ಹಂಗಿದ್ರೆ ಒಂದು ಸಲನಾದರೂ ಟ್ರೈ ಮಾಡಿ, ಚೆನ್ನಾಗಿದೆ. ಒಳಗಡೆ ಆಲೂಗಡ್ಡೆ ಎಲ್ಲ ಫಿಲ್ ಮಾಡಿರ್ತಾರೆ, ಮೇಲ್ಗಡೆ ಏನಿರುತ್ತೋ ಗೊತ್ತಿಲ್ಲ, ಆದರೆ ಮೇಲ್ಗಡೆ ಮಾತ್ರ ಕ್ರಂಚಿಯಾಗಿದೆ, ಚೆನ್ನಾಗಾಗಿದೆ ಮೇಲ್ಗಡೆ. ಆಯಿತು, ಇಷ್ಟೇ ಇವತ್ತಿನ ವಿಡಿಯೋ. ಆಲೂ ಟಿಕ್ಕಿ ಮನೇಲಿ ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.